ಜಿಗಿಯುತ್ತಿದೆ ಸೆನ್ಸೆಕ್ಸ್, ನಿಫ್ಟಿ. ಯಾವ ಸ್ಟಾಕ್ಸ್ ಖರೀದಿಸಿದ್ರೆ ಲಾಭ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ ಪ್ರಸಾದ್. ವೀಕ್ಷಕರೇ, ಭಾರತೀಯ ಷೇರು ಮಾರುಕಟ್ಟೆ ಮಂಗಳವಾರ ಗಣನೀಯವಾಗಿ ಚೇತರಿಸಿದೆ. ಬಿಎಸ್‌ಇ ಲಿಸ್ಟೆಡ್ ಕಂಪನಿಗಳ ಒಟ್ಟು ಮಾರುಕಟ್ಟೆ ಬಂಡವಾಳ ಮೌಲ್ಯ 10 ಲಕ್ಷ ಕೋಟಿ ರೂಪಾಯಿ ಏರಿದ್ದು 412 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. nifty 500 ಅಂಕ ಏರಿಕೆಯಾಗಿದ್ದು 22,328 ಅಂಕಗಳಿಗೆ ಮಂಗಳವಾರ ಚೇತರಿಸಿದೆ. ಸೆನ್ಸೆಕ್ಸ್ 1,577 ಅಂಕ ಏರಿಕೆಯಾಗಿ 76,734ಕ್ಕೆ ಮಂಗಳವಾರ ದಿನದ ವಹಿವಾಟನ್ನು ಮುಕ್ತಾಯಗೊಳಿಸಿತ್ತು. ಬುಧವಾರ ಕೂಡ ಒಂದು ತಕ್ಕ ಮಟ್ಟಿಗೆ ಚೇತರಿಕೆಯನ್ನು ಕಂಡುಬಂದಿದೆ. ಭಾರತದ ವೊಲಟಾಲಿಟಿ ಇಂಡೆಕ್ಸ್ ಇಂಡಿಯಾ ವಿಕ್ಸ್ 19% ಇಳಿದಿತ್ತು. ಹೂಡಿಕೆದಾರರ ಭಾವನೆಗಳು ಸಕಾರಾತ್ಮಕವಾಗಿ ಸುಧಾರಿಸಿರುವುದನ್ನು ಇದು ಬಿಂಬಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಏಪ್ರಿಲ್ 2ರಂದು ಪ್ರತಿಸುಂಕಗಳನ್ನು, ರೆಸಿಪ್ರೋಕಲ್ ಟ್ಯಾಕ್ಸ್ ಅನ್ನ ನಾನಾ ದೇಶಗಳ ವಿರುದ್ಧ ಘೋಷಿಸಿದ ಬಳಿಕ ಷೇರು ಮಾರುಕಟ್ಟೆಗೆ ಉಂಟಾಗಿದ್ದ ನಷ್ಟ ಇದೀಗ ಭರ್ತಿಯಾಗಿದೆ. ಸೆನ್ಸೆಕ್ಸ್ ಮತ್ತು ನಿಫ್ಟಿ ಏರುತ್ತಿರುವ ಈ ಹಂತದಲ್ಲಿ ಯಾವ ಸ್ಟಾಕ್ಸ್ಗಳನ್ನು ಖರೀದಿಸಿದ್ರೆ ಲಾಭ ಆಗಬಹುದು? ಈ ಕುತೂಹಲಕರ ಅಂಶವನ್ನ ಇವತ್ತು ತಿಳಿಯೋಣ. ಹಾಗಾದ್ರೆ ಸ್ಟಾಕ್ ಮಾರುಕಟ್ಟೆಯ ಚೇತರಿಕೆಗೆ ಕಾರಣ ಏನು? ಅದನ್ನು ಕೂಡ ಮೊದಲನೇದಾಗಿ ನೋಡೋಣ. ಮೊದಲನೇದಾಗಿ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಸುಂಕ ಸಮರಕ್ಕೆ 90 ದಿನಗಳ ಬ್ರೇಕ್ ಹಾಕಿರುವಂಥದ್ದು, ಟ್ಯಾರಿಫ್ಗಳನ್ನು ಸಡಿಲಗೊಳಿಸಿರುವಂಥದ್ದು, ಚೀನಾಕ್ಕೂ ಕೆಲವೊಂದು ವಿನಾಯಿತಿಗಳನ್ನು ಅನೌನ್ಸ್ ಮಾಡಿರುವಂಥದ್ದು ಜಾಗತಿಕ ಸ್ಟಾಕ್ ಮಾರುಕಟ್ಟೆಯ ಮೇಲೆ ಸಕಾರಾತ್ಮಕ ಪ್ರಭಾವವನ್ನು ಬೀರಿದೆ. ಬ್ಯಾಂಕಿಂಗ್ ಷೇರುಗಳು ಕೂಡ ಏರಿಕೆ ಆಗಿದೆ. ಆಟೋಮೊಬೈಲ್ ವಲಯಕ್ಕೂ ಟ್ಯಾರಿಫ್ ರಿಲೀಫ್ ಸಿಗುವಂತಹ ನಿರೀಕ್ಷೆ ಇದೆ. ಕಚ್ಚಾ ತೈಲ ದರ ಮತ್ತೊಂದು ಕಡೆ ಇಳಿಕೆ ಆಗ್ತಾ ಇದೆ. ಹಣದುಬ್ಬರ ಕಡಿಮೆ ಆಗ್ತಾ ಇರುವಂಥದ್ದು, ಇದೆಲ್ಲವೂ ಕೂಡ ಸ್ಟಾಕ್ ಮಾರ್ಕೆಟ್ನಲ್ಲಿ ಸೂಚ್ಯಂಕಗಳ ಜಿಗಿತಕ್ಕೆ ಪುಷ್ಟಿ ನೀಡಿದೆ. ನಿರೀಕ್ಷೆಗೂ ಮೀರಿದ ಹಣದುಬ್ಬರದ ಇಳಿಕೆ ಕೂಡ ಷೇರು ಹೂಡಿಕೆದಾರರ ವಿಶ್ವಾಸವನ್ನು ಹೆಚ್ಚಿಸಿದೆ. ಭಾರತದ ರಿಟೇಲ್ ಹಣದುಬ್ಬರ ಕಳೆದ ಮಾರ್ಚ್ನಲ್ಲಿ 3.34%ಗೆ ಇಳಿಕೆ ಆಗಿದೆ. ಕಳೆದ 5 ವರ್ಷಗಳಲ್ಲಿಯೇ ಕಡಿಮೆ ಮಟ್ಟ ಇದಾಗಿದೆ. ಆಹಾರ ವಸ್ತುಗಳ ದರಗಳು ಕೂಡ ಸಾಕಷ್ಟು ಇಳಿಕೆ ಆಗ್ತಾ ಇದೆ. ಆಹಾರ ಹಣದುಬ್ಬರ ಕೂಡ ಮಾರ್ಚ್ನಲ್ಲಿ 2.69ಕ್ಕೆ ಇಳಿಕೆ ಆಗಿದೆ. ಫೆಬ್ರವರಿಯಲ್ಲಿ ಇದು 3.75ರ ಮಟ್ಟದಲ್ಲಿತ್ತು. ಮೊಟ್ಟೆ, ಮಾಂಸ ಮತ್ತು ದಿನನಿತ್ಯ ಬಳಕೆಯ ತರಕಾರಿಗಳ ದರ ಮಾರ್ಚ್ನಲ್ಲಿ ಇಳಿಕೆ ಆಗಿದೆ. ಹಣದುಬ್ಬರ ಕಡಿಮೆ ಆದರೆ RBI ತನ್ನ ಬಡ್ಡಿದರವನ್ನು ಕೂಡ ಕಡಿಮೆ ಮಾಡುವ ಸಾಧ್ಯತೆ ಇದೆ. RBI ಈಗಾಗಲೇ ಸತತ ಎರಡನೇ ಬಾರಿಗೆ ಈ ವರ್ಷ ರೆಪೋ ದರವನ್ನು ಕಡಿತಗೊಳಿಸಿದ್ದು 6%ಗೆ ಈಗ ತಗ್ಗಿದೆ.
ಭಾರತದಲ್ಲಿ ಈ ವರ್ಷ ಕೂಡ ಸರಾಸರಿಗಿಂತ ಮೇಲ್ಮಟ್ಟದಲ್ಲಿ ಮಳೆಯಾಗುವ ನಿರೀಕ್ಷೆ ಇದೆ. ಈ ಉತ್ತಮ ಮಟ್ಟದ ಮಳೆಯಿಂದ ಕೃಷಿ ಚಟುವಟಿಕೆಗಳು ಮತ್ತು ಉತ್ಪಾದನೆ ಹೆಚ್ಚು ನಿರೀಕ್ಷೆ ಇದೆ. ಜೂನ್ನಿಂದ ಶುರುವಾಗಿ ಸೆಪ್ಟೆಂಬರ್ ಅವಧಿಯಲ್ಲಿ ಈ ಬರುವಂತಹ ಈ ಮುಂಗಾರು ಮಳೆ ಆರ್ಥಿಕ ಬೆಳವಣಿಗೆ, ಕೃಷಿ ಚಟುವಟಿಕೆಗಳಿಗೆ ಸಾಕಷ್ಟು ನಿರ್ಣಾಯಕ ಆಗುತ್ತೆ. ಮಳೆ ಚೆನ್ನಾಗಿ ಆದಾಗ ಆಹಾರ ವಸ್ತುಗಳ ದರಗಳು ಇಳಿಯುತ್ತೆ. ಹೆಚ್ಚಿನ ಕೃಷಿ ಉತ್ಪನ್ನಗಳನ್ನು ರಫ್ತು ಮಾಡಲಿಕ್ಕೆ ಕೂಡ ಭಾರತದಲ್ಲಿ ಅವಕಾಶ ಕ್ರಿಯೇಟ್ ಆಗುತ್ತೆ. ಇಕನಾಮಿಕ್ ಟೈಮ್ಸ್ ತಜ್ಞರ ಪ್ರಕಾರ ಟೆಕ್ನಿಕಲ್ ಅನಾಲಿಸಿಸ್ ಹೇಳೋದಿದ್ರೆ ಅಲ್ಪಾವಧಿಗೆ 34% ತನಕ ಏರಿಕೆ ಆಗಬಲ್ಲ 4 ಷೇರುಗಳ ಪಟ್ಟಿಯನ್ನು ಈಗ ನೋಡೋಣ. ಮೊದಲನೇದಾಗಿ ಭಾರತಿ ಹೆಕ್ಸಾಕಾಮ್. ಈ ಭಾರತಿ ಹೆಕ್ಸಾಕಾಮ್ನ ಬೈ ಮಾಡಲಿಕ್ಕೆ ಶಿಫಾರಸು ಮಾಡಲಾಗಿದ್ದು, ಈಗ ಅದರ ದರ ಎಷ್ಟಿದೆ ಅಂದರೆ 1505 ರೂಪಾಯಿ ಇದೆ. ಟಾರ್ಗೆಟ್ 1580 ರೂಪಾಯಿ ಇದೆ. ಸ್ಟಾಪ್ ಲಾಸ್ ಬಂದ್ಬಿಟ್ಟು 1465 ಅಂತ ಹೇಳಿದೆ. ಅಂದರೆ ನಿಮಗೆ ಇಲ್ಲಿ 5% ರಿಟರ್ನ್ಸನ್ನು ಅಲ್ಪಾವಧಿಗೆ ನಿರೀಕ್ಷೆ ಮಾಡಬಹುದು. ಎರಡನೇದಾಗಿ ಮೆಡ್ ಪ್ಲಸ್ ಹೆಲ್ತ್, ಇದನ್ನು ಕೂಡ ಬೈ ಮಾಡಲಿಕ್ಕೆ ರೆಕಮೆಂಡೇಶನ್ ಕೊಡಲಾಗಿದ್ದು, ಆ ಮೆಡ್ ಪ್ಲಸ್ ಹೆಲ್ತ್ನ ಈಗಿನ ದರ 789 ರೂಪಾಯಿ ಇದೆ. ಟಾರ್ಗೆಟ್ 875 ರೂಪಾಯಿ, ಅಂದರೆ 875 ರೂಪಾಯಿಗೆ ಏರಿಕೆ ಆಗ್ಬೋದು. ಸ್ಟಾಪ್ ಲಾಸ್ 760 ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಒಂದು 11% ರಿಟರ್ನ್ಸ್ ಅನ್ನ ಇಲ್ಲಿ ನಿರೀಕ್ಷೆ ಮಾಡ್ಬೋದು. ವೀಕ್ಷಕರೇ, ಇದು ವಿಶ್ವವಾಣಿಯ ಒಂದು ರೆಕಮೆಂಡೇಶನ್ ಅಲ್ಲ, ತಜ್ಞರು ಹೇಳ್ತಾ ಇರುವಂಥದ್ದು ನಾವು ಹೇಳ್ತಾ ಇದ್ದೀವಿ. ಮೂರನೇದಾಗಿ ಕೆನಸ್ ಟೆಕ್ನಾಲಜಿ, ಇದನ್ನು ಕೂಡ ಬೈ ಮಾಡಲಿಕ್ಕೆ ರೆಫರ್ ಮಾಡಲಾಗಿದ್ದು, ಕೆನ್ಸ್ ಟೆಕ್ನಾಲಜಿಯ ಈಗಿನ ದರ 5091 ರೂಪಾಯಿ ಆಗಿದ್ದು, ಟಾರ್ಗೆಟ್ 6150ರಿಂದ 6800 ಅಂತ ಹೇಳಲಾಗಿದೆ. 34% ರಿಟರ್ನ್ಸ್ ಅನ್ನ ಇದರಲ್ಲಿ ನಿರೀಕ್ಷೆ ಮಾಡಲಾಗಿದೆ. ಷೇರು ಹೂಡಿಕೆದಾರರಿಗೆ 2024-25ರ ಸಾಲಿನಲ್ಲಿ ಹೆಚ್ಚು ಡಿವಿಡೆಂಡ್ ನೀಡಿರುವ PSU ಸ್ಟಾಕ್ಸ್ಗಳು ಯಾವುದು ಎಂಬುದನ್ನು ಈಗ ನೋಡೋಣ. ಡಿವಿಡೆಂಡ್ ಮೊತ್ತವನ್ನು ಕಂಪನಿಗಳು ಹೂಡಿಕೆದಾರರ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಡೆಪಾಸಿಟ್ ಮಾಡುತ್ತೆ. PSU company ಹಾಗೂ ರೀಟೆಕ್ PSU company ಹಾಗೂ ಅವು ನೀಡಿರುವ ಡಿವಿಡೆಂಡ್ ವಿವರ ಹೀಗಿದೆ. ಕೋಲ್ ಇಂಡಿಯಾ, ಇದು ಕೂಡ PSU company ಆಗಿದ್ದು, ಪ್ರತಿ ಷೇರಿಗೆ 26 ರೂಪಾಯಿಯನ್ನ ಡಿವಿಡೆಂಡ್ ಆಗಿ ಕೊಟ್ಟಿತ್ತು. ಎರಡನೇದಾಗಿ ONGC, ಇದು 13.5 ರೂಪಾಯಿಯನ್ನ ಡಿವಿಡೆಂಡ್ ಆಗಿ ಕೊಟ್ಟಿತ್ತು. ಭಾರತ್ ಪೆಟ್ರೋಲಿಯಂ ಕಾರ್ಪೊರೇಷನ್ BPCL, ಇದು 15.5 ರೂಪಾಯಿಯನ್ನ ಡಿವಿಡೆಂಡ್ ಆಗಿ ಕಳೆದ ಸಾಲದಲ್ಲಿ ಕೊಟ್ಟಿತ್ತು. ಕೊನೆಯದಾಗಿ REC, ಇದು 20 ರೂಪಾಯಿ ಡಿವಿಡೆಂಡ್ ಅನ್ನು ಕೊಟ್ಟಿತ್ತು. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್, ಇದು ಕೂಡ 7 ರೂಪಾಯಿಗಳ ಡಿವಿಡೆಂಡ್ ಅನ್ನು ಕೊಟ್ಟಿತ್ತು. ಶಾರ್ಟ್ ಟರ್ಮ್ ಟ್ರೇಡರ್ಗಳಿಗೆ ಅನುಕೂಲ ಆಗುವಂತೆ ತಜ್ಞರು ಕೆಲವೊಂದು ಷೇರುಗಳನ್ನು ಖರೀದಿಸಲು ಶಿಫಾರಸು ಮಾಡಿದ್ದಾರೆ. ಬನ್ನಿ, ಹಾಗಾದರೆ ಅವು ಯಾವುದು ಎಂಬುದನ್ನು ಕೂಡ ನೋಡೋಣ.
HDFC security ಸಂಸ್ಥೆಯ ಟೆಕ್ನಿಕಲ್ ರಿಸರ್ಚ್ ಅನಾಲಿಸ್ಟ್ ಆಗಿರುವ ನಾಗರಾಜ್ ಶೆಟ್ಟಿ ಅವರ ರೆಕಮೆಂಡೇಶನ್ ಹೀಗಿದೆ. ಕ್ರೆಡಿಟ್ ಅಸೆಸ್ ಗ್ರಾಮೀಣ ಕಂಪನಿಯ ಷೇರು, ಇದನ್ನು ಬೈ ಮಾಡ್ಬೋದು ಅಂತ ಅವರು ಹೇಳ್ತಾರೆ. ಟಾರ್ಗೆಟ್ ಪ್ರೈಸು 1110 ರೂಪಾಯಿ, ಸ್ಟಾಪ್ ಲಾಸ್ 1020 ರೂಪಾಯಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎರಡನೇದಾಗಿ IRFC, ಇದನ್ನು ಕೂಡ ಅವರು ಬೈ ಮಾಡಲಿಕ್ಕೆ ರೆಕಮೆಂಡ್ ಮಾಡಿದ್ದು. ಟಾರ್ಗೆಟ್ ಪ್ರೈಸ್ 136 ರೂಪಾಯಿ, ಸ್ಟಾಪ್ ಲಾಸ್ 124 ರೂಪಾಯಿಗೆ ಅವರು ರೆಕಮೆಂಡ್ ಮಾಡಿದ್ದಾರೆ. Five star business finance limited, ಈ ಶೇರನ್ನು ಕೂಡ ಅವರು ಬೈ ಮಾಡಲಿಕ್ಕೆ ರೆಕಮೆಂಡ್ ಮಾಡಿದ್ದು. 785 ರೂಪಾಯಿ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಸ್ಟಾಪ್ ಲಾಸ್ 720 ರೂಪಾಯಿ. ಮಾರುಕಟ್ಟೆ ತಜ್ಞ ಕುನಾಲ್ ಬಾತ್ರಾ ಅವರ ರೆಕಮೆಂಡೇಶನ್ ಹೀಗಿದೆ. ಇನ್ಫೋಸಿಸ್ ಶೇರನ್ನು ಅವರು ಬೈ ಮಾಡಲಿಕ್ಕೆ ರೆಕಮೆಂಡ್ ಮಾಡಿದ್ದಾರೆ. 1500 ರೂಪಾಯಿಗೆ ಟಾರ್ಗೆಟ್ ಅನ್ನು ಅವರು ಫಿಕ್ಸ್ ಮಾಡಿದ್ದಾರೆ. ಸ್ಟಾಪ್ ಲಾಸ್ ಬಂದು 1370 ರೂಪಾಯಿ. ಎರಡನೇದಾಗಿ ಅವರು ರೆಕಮೆಂಡ್ ಮಾಡಿದ್ದು ಹೀರೋ ಮೋಟಾರ್ ಕಾರ್ಪೊರೇಷನ್ ಕಂಪನಿ ಷೇರು, ಇದು ಕೂಡ ಲಾರ್ಜ್ ಕ್ಯಾಪ್ ಆಗಿದೆ. 4000 ರೂಪಾಯಿ ಟಾರ್ಗೆಟ್ ಪ್ರೈಸ್ ಇಟ್ಟಿದ್ದಾರೆ. ಸ್ಟಾಪ್ ಲಾಸ್ ಬಂದು 3650 ರೂಪಾಯಿ. ಮೂರನೇ ಶೇರು ಹೇಳುವಂಥದ್ದು IEX, ಇದನ್ನು ಕೂಡ ಬೈ ಮಾಡಲಿಕ್ಕೆ ಅವರು ಹೇಳಿದ್ದು. ಟಾರ್ಗೆಟ್ 195 ರೂಪಾಯಿ ಹಾಗೂ ಸ್ಟಾಪ್ ಲಾಸ್ 178 ರೂಪಾಯಿ. ಭಾರತ ಮತ್ತು ಅಮೆರಿಕದ ಉನ್ನತ ಮಟ್ಟದ ಅಧಿಕಾರಿಗಳ ನಿಯೋಗವು ಮೇ ಮಧ್ಯಭಾಗದಲ್ಲಿ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ ಮಾತುಕತೆಯನ್ನು ಆರಂಭ ಮಾಡಲಿಕ್ಕಿದ್ದಾರೆ. ಸೆಪ್ಟೆಂಬರ್ ಅಕ್ಟೋಬರ್ ವೇಳೆಗೆ ಈ ಒಪ್ಪಂದಗಳು ಒಂದು ಅಂತಿಮ ಆಗುವಂಥ ಸಾಧ್ಯತೆ ಇದೆ. ಟ್ರಂಪ್ ಸುಂಕ ಸಮರದ ಹಿನ್ನೆಲೆಯಲ್ಲಿ ನಡೆಯಲಿರುವ ಈ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದ ಇದೀಗ ಮಹತ್ವ ಪಡೆದಿದೆ. ಭಾರತ ಮತ್ತು ಅಮೆರಿಕ ನಡುವೆ ದ್ವಿಪಕ್ಷೀಯ ವ್ಯಾಪಾರವನ್ನು 2030ರ ವೇಳೆಗೆ 500 ಶತಕೋಟಿ ಡಾಲರ್ಗೆ ಏರಿಸುವ ಗುರಿಯನ್ನು ಹೊಂದಲಾಗಿದೆ. ಈ ನಡುವೆ ಟ್ರಂಪ್ ಅವರ ಪ್ರತಿಸುಂಕದ ಪರಿಣಾಮ ಚೀನಾ, ವಿಯೆಟ್ನಾಂ ಮತ್ತು ಇಂಡೋನೇಷ್ಯಾಕ್ಕೆ ಅಮೆರಿಕಕ್ಕೆ ಸರಕುಗಳ ರಫ್ತು ಕಾಸ್ಟ್ಲಿ ಆಗಲಿದೆ. ಹೀಗಾಗಿ ಈ ಮೂರು ದೇಶಗಳಿಂದ ಭಾರತಕ್ಕೆ ಸರಕುಗಳ ರಫ್ತು ಹೆಚ್ಚುವ ನಿರೀಕ್ಷೆ ಇದೆ. ಇದರ ಪರಿಣಾಮಗಳ ಬಗ್ಗೆ ಭಾರತೀಯ ಅಧಿಕಾರಿಗಳು ಸಾಕಷ್ಟು ನಿಗಾ ವಹಿಸಿದ್ದಾರೆ. ಅಮೆರಿಕದಿಂದ ಭಾರತಕ್ಕೆ ಕೃಷಿ ಉತ್ಪನ್ನಗಳು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತಾಗುವ ಸಾಧ್ಯತೆ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ನಲ್ಲಿ ಆಗತಕ್ಕಂತಹ ಈ ಥರ ರೀತಿಯ ಸಾಕಷ್ಟು ಆಗುಹೋಗುಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು Vishwavani Money YouTube channel ತಾವು ವೀಕ್ಷಿಸಬಹುದು ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.